ಹಾಯ್ ಹಲೋ ಫ್ರೆಂಡ್ಸ್, ಇದು Vrushabha channel. ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಅಂತ ಕೇಳ್ಕೊತೀನಿ. ನೋಡಿ, ನಾನು ಇವತ್ತು ಒಳ್ಳೆ ತುಂಬ ಲುಕ್, ಗ್ರ್ಯಾಂಡ್ ಲುಕ್ ಇರುವಂಥ ಒಂದು ನೆಕ್ಲೆಸ್ ಡಿಸೈನ್ಸ್ನ ತೋರಿಸ್ತಾ ಇದೆ. ನೋಡಿ ಹೇಗಿದೆ ಅಂತ. ಒಂದು ಕಾಸ್ಟ್ ಡಿಸೈನ್ಸ್ ಇದೆ, ಹಾಗೆ ಲಕ್ಷ್ಮಿ ಪೆಂಡೆಂಟ್ ಕೂಡ ಇದೆ. ಸೊ ಇದು 36 ಗ್ರಾಮ್ಸ್ ಇದೆ. ನೋಡಿ, ತುಂಬ ಚೆನ್ನಾಗಿ ಕತ್ತು ತುಂಬ ನಿಮಗೆ ಒಂದು ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸೊ ಅದೇ ರೀತಿ ಇನ್ನೊಂದು ಕೂಡ ಲಕ್ಷ್ಮಿ ಪೆಂಡೆಂಟ್ ಇರೋವಂಥದ್ದೇ ನಿಮಗೆ ಒಂದು 31 ಗ್ರಾಮ್ಸ್ ಇರೋವಂಥ ಒಂದು ನೆಕ್ಲೆಸ್ ತೋರಿಸ್ತೀನಿ. ಇದರಲ್ಲಿ ರೂಬಿಕ್ ಸ್ಟೋನ್ಸ್ ಕೂಡ ಇದೆ. ಸೊ ಅದ್ರ ಜೊತೆ ಒಂದು ಲಕ್ಷ್ಮಿ ಇರೋವಂಥ ಒಂದು ಪೆಂಡೆಂಟ್ ಕೂಡ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಎಷ್ಟು ಗ್ರ್ಯಾಂಡ್ ಲುಕ್ ಇದೆ ಅಂತಂದರೆ, ಸೊ ಇದು ಲೈಟ್ ವೇಟ್ ಕೂಡ ಇರುತ್ತೆ. ಸೊ ಅಷ್ಟೊಂದು ಹೆವಿನೂ ಕೂಡ ಕಾಣಿಸಲ್ಲ. ಸೊ ನೋಡಿ, ಅದೇ ಥರ ಇನ್ನೊಂದು ಕೂಡ ಕತ್ತಿಗೆ ತುಂಬ ಚೆನ್ನಾಗಿ ಕಾಣುವಂತಹ 25.9 ಗ್ರಾಮ್ ಇರುವಂತಹ ಒಂದು ಗೋಲ್ಡ್, ಫುಲ್ ಗೋಲ್ಡ್, ಆದರೆ ಕಾಸಿನ ಡಿಸೈನ್ಸ್ ಕೆಳಗಡೆ ಎಲ್ಲ ಫುಲ್ ಕಾಸು ಡಿಸೈನ್ಸ್ ಇದೆ. ಸೊ ಒಂದೇ ಒಂದು ಸೆಂಟ್ರಲ್ಲಿ ಒಂದು ಒಂದು ಸ್ಟೋನ್ಸ್ ಇದೆ ಅಷ್ಟೇ. ತುಂಬ ಇದು ಒಂದು ವೆರಿ ಲುಕ್ಕಾಗಿ ಕಾಣುತ್ತೆ ಇದು ಕೂಡ. ಸೊ ಎಲ್ಲರ ಅಂತ ಹೇಳ್ಬಿಟ್ಟು ಕೇಳ್ತೀನಿ. ಈ ಡಿಸೈನ್ಸ್ ಇರೋ ನೆಕ್ಲೆಸ್ಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಒಂದು Vrushabha channel subscribe ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you. ಮುಂದಿನ ಅಪ್ಡೇಟ್ಗೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತೀನಿ. Thank you so much.